ಹೊಸ ಕೊಡ್ತಾರ ಗೊತ್ತಿಲ್ಲ ಇಲ್ಲ ಅಂದ್ರೆ ತುಂಬಾ ತುಂಬಾ ಇಷ್ಟಪಟ್ಟಿದ್ದಾರೆ ಬ್ರ್ಯಾಟ್ಲುಕ್ ನನಗ್ ತುಂಬಾ ಹೊಸ ಅದು ಯಾಕಂದ್ರೆ ನನಗೂ ಲಾಸ್ಟ್ ಟೈಮ್ ಒಂದು ತುಂಬಾ ವಿಭಿನ್ನವಾದ ಒಂದು ಕೆಟ್ಟ ಕೊಟ್ಟಿದ್ರು ಸೊ ಅಗೇನ್ ಬ್ರ್ಯಾಟ್ ಅಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಅವು ತುಂಬಾ ಅದ್ಭುತವಾದ ಸಾಂಗ್ ಇದು ಇನ್ಫ್ಯಾಕ್ಟ್ ಶಶಾಂಕ್ ಸರ್ ನನಗೆ ಎಸ್ಪೆಷಲಿ ಈ ಸಾಂಗ್ ಪ್ಲೇಸ್ಮೆಂಟ್ ಮೂರ್ನಾಲ್ಕು ಕೇಳಿಸಿದ್ರು ಅದರಲ್ಲಿ ಫಸ್ಟ್ ನನಗೆ ಕೇಳಿದಾಗಲೇ ಹೆಸರಿಸಿ ಟ್ಯೂನ್ ತುಂಬಾ ಚೆನ್ನಾಗಿದೆ ಇದು ಪಕ್ಕ ಇಟ್ಟಾಗುತ್ತಿದ್ದು ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಅಂತ ತುಂಬಾ ನಾವು ತುಂಬಾ ಡಿಸ್ಕಿಷನ್ ಆಗಿತ್ತು ಒಂದು ಎರಡು ಮೂರು ಟ್ಯೂಮ್ನ ಕೊಟ್ಟಿದ್ದು ಬೇರೆ ಬೇರೆ ತರದ್ದು ಈ ಟ್ಯೂನ್ ಒಂಥರ ಕೇಳುತ್ತಿದ್ದಂ ಒಂದು ಅದೊಂದು ಗೆದ್ದೆ ಗೆಲ್ಲುತ್ತೆ ಅನ್ನೋದೊಂದು ವೈಪ್ ಕೊಟ್ಟಿತ್ತು ನನಗೆ ಐ ತಿಂಕ್ ಬ್ಯೂಟಿಫುಲ್ ಸಾಂಗ್ ಅಂಡ್ ಥ್ಯಾಂಕ್ ಯು ಶಶಾಂಕ್ ಸರ್ ಇಂಥ ಒಂದು ಅದ್ಭುತವಾದ ಸಾಂಗ್ ನಾನು ಎಸ್ಪೆಷಲ್ ಎಲ್ಲ ಫಿಲಮಲ್ಲಿ ಸಾಂಗ್ ಚೆನ್ನಾಗಿರುತ್ತೆ ಇರುತ್ತೆ ಅವ್ರದ್ದು ಸೊ ತುಂಬ ಒಂದು ಅದ್ಭುತವಾದ ಸಾಂಗ್ ಕೊಟ್ಟಿದ್ದೆ ಅಂಡ್ ವಿಜುವಲ್ ನಾನು ನೋಡ್ತಾ ಇರ್ಬೋದು ಈ ಸಾಂಗಲ್ಲಿ ನಾನು ಈಗ ಕೂತ್ಕೊಂಡು ನೋಡೋ ಅಂದ್ರೆ ನಮ್ಗೆ ಅವಾಗ ಶೂಟ್ ಮಾಡೋದಕ್ಕೆ ಅಷ್ಟು ಗೊತ್ತಾಗ್ಲಿಲ್ಲ ಈಗ ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ನಮ್ಮ ಕಲಿತೆ ಅವ್ರ ವರ್ಕ್ ತುಂಬ ಅದ್ಭುತವಾಗಿದೆ ಅದರಲ್ಲಿ ಎಲ್ಲಿ ಗೊತ್ತಿಲ್ಲ ಈಗ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಕಲರ್ಸ್ ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇದೆ ವಿಜುಲಿ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇದೆ ಸೊ ನಾನು ನಾನೇ ವೈಟ್ ಮಾಡ್ತೀನಿ ಫೈನಲ್ ಔಟ್ಪುಟ್ ಫೈನಲ್ ಫುಲ್ ಸಾಂಗ್ ನೋಡೋದಕ್ಕೆ ಆ್ಯಂಡ್ ಕಾಸ್ಟ್ಯೂಮ್ಸ್ ಬಗ್ಗೆನೂ ತುಂಬ ಮಾತಾಡ್ತಾ ಇದ್ರು ನಮ್ಮ ಶಶಾಂಕ್ ಸರ್ ಎಸ್ಪೆಷಲಿ ಇದಕ್ಕೆ ಬ್ರ್ಯಾಂಡ್ಗೆ ಬೇರೆ ಥರ ಕಾಸ್ಟ್ಯೂಮ್ಸ್ ಅಂತ ನಮ್ಮ ಅಸೋ ಅಸೋಸಿಯೇಟ್ ಇದ್ದಾರೆ ಅಬ್ಬಯ್ ಅಂತ ಪ್ರತಿಯೊಂದನ್ನು ಆ ವರ್ಷಿಣೀಯ ಐ ಥಿಂಕ್ ಇಂಟರ್ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ನಾವು ಹೇಗೆ ಕಾಣಬೇಕು ಪ್ರತಿಯೊಂದು ಗುಂಡಿನೂ ಬಂದು ಸ್ವಲ್ಪ ಗುಂಡಿ ಹಿಂಗೆ ಸರ್ ಕಾಲರ್ ಮೇಲಿರಬೇಕು ಸೊ ಪ್ರತಿಯೊಂದನ್ನು ಹೇಳ್ತಾ ಬಂದರು ಆ್ಯಂಡ್ ಕಂಪ್ಲೀಟ್ ರೇಟ್ ಅವ್ರದ್ದು ನಾವು ಜಸ್ಟ್ ಹೋಗಿ ಒಂದೇ ಕೆಲಸ ಏನಂದ್ರೆ ಸ್ನಾನ ಮಾಡ್ಕೊಂಡು ಶೂಟಿಂಗ್ ಹೋಗೋದು ಅಷ್ಟೇ ಬಿಟ್ಟಿದೆಲ್ಲ ಅವರೇ ರೆಡಿ ಮಾಡಿ ಈ ತರ ಕಾಣಿಸ್ಬೇಕು ಒಂದು ಏರ್ಸ್ಟೈಲ್ ಆಗ್ಬೋದು ಪ್ರತಿಯೊಂದು ಡೀಟೇಲಿಂಗ್ ಅವರ್ ಮಾಡಿದ್ದಾರೆ ಅಂಡ್ ಕಲೆ ಮಾಸ್ಟರ್ಗೆ ಥ್ಯಾಂಕ್ ಯು ಸೊ ಮಚ್ ಸರ್ ತುಂಬ ಅದ್ಭುತವಾಗಿ ಅದನ್ನ ತಲೆಮೇಲೆ ತಂದಿದ್ದಾರೆ ಎಂಟೈರ್ ಸಾಂಗ್ ಅಂಡ್ ಈ ಪ್ರೊಡಕ್ಷನ್ ನಿಮ್ಗೆ ನೋಡಿದ್ರೆ ಕಾಣಿಸ್ತಾ ಇದೆ ರಿಚ್ನೆಸ್ ಆಗ್ಬೋದು ಐದು ಲ್ಯಾಂಗ್ವೇಜ್ ಇಟ್ಸ್ ನಾಟ್ ಅ ಜೋಕ್ ಮಂಜು ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ಗೆ ಐ ತುಂಬ ತುಂಬಾ ತುಂಬ ಪ್ಯಾಷನ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ನಿಮಗೆ ಅದು ಕಾಣ್ತಾ ಇದ್ದಾರೆ ಥರವೇ ಕಾಣುತ್ತೆ ಒಂದು ಎಲ್ಲೂ ನಿಮ್ಗೆ ಕಾಂಪ್ರಮೈಸ್ ಆಗಿರೋ ಈ ಚಿತ್ರ ನಾನು ಕಂಪ್ಲೀಟ್ ಶೂಟ್ ಮಾಡ್ಕೊಂಡು ಬಂದಿದ್ದೇವೆ ಎಲ್ಲೂ ಒಂದು ದಿನವೂ ಒಂದು ಫ್ರೇಮು ಕಾಂಪ್ರಮೈಸ್ ಆಗ್ತಿರೋಂಥ ಚಿತ್ರ ಇದು ಸೊ ತುಂಬ ಡೀಟೇಲಿಂಗ್ ಆಗಿ ಇದು ಲ್ಯಾಂಗ್ವೇಜಲ್ಲಿ ಒಂದು ಹೋಗ್ತಾ ಇದ್ದೀವಿ ಅಂದಾಗ ಒಬ್ವಿಯಸ್ಲಿ ಮೇಕಿಂಗ್ ಆಗ್ಬೋದು ಅಂದರೆ ಕ್ಯಾಸ್ಟ್ ಮಾಡ್ತಿರೋಂಥ ಆರ್ಟಿಸ್ಟ್ಗಳಾಗ್ಬೋದು ಸಾಂಗ್ಸ್ಗಳಾಗ್ಬೋದು ಎಲ್ಲ ಅದ್ಭುತವಾಗಿ ಮಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಡೆಫಿನೆಟ್ಲಿ ಇದೊಂದು ಅದ್ಭುತವಾದ ಸಾಂಗ್ ಇನ್ನೊಂದು ಸಾಂಗ್ ಇದು ಕೂಡ ಇದೆ ನೆಕ್ಸ್ಟ್ ಏನೋ ಪ್ರಾಬ್ಲಮ್ ಇನ್ನೊಂದು ತಿಂಗಳಲ್ಲಿ ಬರುತ್ತೆ ಅದು ನನ್ನ ಮಗಳು ಫೇವ್ರೇಟ್ ಆಗ್ಬಿಟ್ಟಿದೆ ಮೊನ್ನೆ ಅದ ಮೊನ್ನೆ ಶೂಟ್ ಮಾಡಿದ್ವಿ ಆ ಸಾಂಗ್ ನ ಅದನ್ನ ನೂರು ಸದಿ ಕೇಳಿದೆ ನಮ್ಮ ಮಗಳು ನಾನು ಅದೇ ಕೇಳೋಣ ಅನ್ಕೊಂಡೆ ಕೃಷ್ಣ ಸರ್ ಈಗ ಬ್ರಾಟ್ ಟೀಸರ್ ಗೆ ಪುಟಾಣಿ ಪರಿ ಗ್ರೀನ್ ಸಿಗ್ನಲ್ ಕೊಟ್ಟಾಗಿತ್ತು ಈ ಹಾಡನ್ನ ಏನಾದ್ರು ನೀವು ಡೆಡಿಕೇಟ್ ಮಾಡಿದೀರಾ ಅಥವಾ ಮುಂದಿನ ಸಾಂಗ್ ಆಲ್ರೆಡಿ ಹಾಡ್ ಅದು ಡ್ಯಾನ್ಸ್ ನಂಬರ್ ಅಲ್ಲ ಅದು ಡ್ಯಾನ್ಸ್ ಮಾಡ್ತಿರೋದ್ ನೋಡ್ತಾ ಇದೆ ಅದು ಅದು ಬೇರೆ ಹುಡುಗಿ ಜೊತೆ ಬೇರೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಯಾ ನಮ್ಮಅಮ್ಮನ್ ಬಿಟ್ಟು ಇನ್ನೊರ ಜೊತೆ ಮಾಡ್ತಾ ಅಂತ ಆಗಿ ನೋಡ್ತಾ ಇದ್ದು ಸೊ ಮಚ್ ಐ ತಿಂಕ್ ಈ ವರ್ಷ ಒಂದು ಅದ್ಭುತವಾದ ಚಿತ್ರ ಇಲ್ಲ ಆಗುತ್ತೆ ನನಗೆ ಟ್ಯೂನ್ ತುಂಬಾ ಕೇಳದಾಗೆ ಒಂದು ಅದ್ಭುತವಾದ ಸಾಂಗ್ ತುಂಬಾ ತುಂಬ ವರ್ಷಗಳ ಕಾಲ ಉಳಿಯುವಂತ ಸಾಂಗ್ ಎಸ್ಪೆಷಲಿ ಲವರ್ಸ್ ಗಳಿಗೆ ತುಂಬಾ ಇಷ್ಟ ಆದಂಥ ಒಂದು ಸಾಂಗ್ ಅಂಡ್ ನಮ್ಮ ಪುಟಾಣಿ ನಾರಿ ಮಹೇಶ್ ನಾನು ಆ್ಯಕ್ಚುಲಿ ಅವರು ನನ್ನ ನೋಡಿರ್ಲಿಲ್ಲ ಇವತ್ತು ನೋಡ್ ಶಾಕ್ ಅಂದ್ರೆ ನಾನು